ತುಳ್ಕ್ಯಾಡಂಗಿಲ್ಲ, ತುಂಬಿದ ಕೊಡ ತುಳ್ಕ್ಯಾಡಂಗಿಲ್ಲ.
ಹೌದು ಹೌದ್ರಿಪ್ಪ.
ನೀವು ಇಬ್ಬರು ಅವ್ರಿಗೆ ಮಕ್ಕಳ,
ಹೌದು,
ಒಬ್ಬ ಮಗ ಕಮ್ಮ ಒಬ್ಬ ಮಗ ಹೆಚ್ಚ ಅನ್ನಕ್ ಬರಂಗಿಲ್ಲ.
ಅನ್ನಕ್ ಬರಂಗಿಲ್ರಿಪ್ಪ.
ಅದನ್ನ ತೀರ್ಮಾನ ನೀವು ಹೇಳ್ಬೇಕು.
ಹೌದು ಹೌದು.
ನಮ್ಮವ್ವ ದೇವರೇ ಆಗ್ಯಾಳು ಹೇಳ್ಬೇಕು.
ಹಾ ಹೌದು.
ಇನ್ನೊಂದು ಪೂಜಾಕ್ ಒಂದ್ ಮಾತು ಹೇಳ್ತೀನಿ, ಯಾಕ ಇವತ್ತು ಹಿಂಗ್ ಕಾರ್ಯಕ್ರಮ ನಡೆಸಾಳ ನನಗೆ ಗೊತ್ತಾಗತ್ತ ಇಲ್ಲ.
ಹೌದು
ಯಾಕತ್ತಂದ್ರ ಇನ್ನೂ ಬೆಳೆಯವ್ರದಿರಿ ನೀವು, ಮುಂದೆ ಇನ್ನೂ ಬದುಕಾವ್ರದಿರಿ.
ಹೌದು ಹೌದ್ರಿಪ್ಪ.
ದಕ್ಷ ಬ್ರಹ್ಮನ ಮಗಳು ಯಾರು, ಪಾರ್ವತಿ ತಂದೆ ಯಾರು?
ಹೌದು
ವಿಷಯ ಬಾಳ್ ಚಂದದ. ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಿಣಿ,
ಹೌದು ಹೌದ್ರಿಪ್ಪ, ದ್ರಾಕ್ಷಾಯಿಣಿ.
ಹಿಮವಂತನ ಮಗಳು ಪಾರ್ವತಿ.
ಹೌದು
ಪಾರ್ವತಿ ಅವತಾರಕ್ಕಿಂತ ಮೊದಲು ದ್ರಾಕ್ಷಾಯಿಣಿ ಅವತಾರ ಆಗ್ಯದ.
ಹೌದು.
ದಕ್ಷ ಬ್ರಹ್ಮನ ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಬಿಟ್ಟಕ್ಕಿ ದ್ರಾಕ್ಷಾಯಿಣಿ.
ದ್ರಾಕ್ಷಾಯಿಣಿ.
ಪಾರ್ವತಿ ಹೋಗ್ಯಾಳತ್ತ ನೀವು ಮಾತಾಡ್ರಿ.
ಹೌದು ಹೌದ್ರಿಪ್ಪ.
ಒಂದು ವೇದಿಕೆ ಮ್ಯಾಲ ಒಬ್ಬ ಮಾಸ್ತರ್ ಇದನ್ನ ಹಿಂಗೆ ಸೂಚನಾ ಕೊಟ್ಟಪ್ಪ ಅಂತಂದ್ರೆ ಇಲ್ಲಿ ಕೇಳಿರ್ತಕ್ಕಂಥವ್ರ ಇದನ್ನೇ ಕಿವಿ ಒಳಗೆ ತಗೊಂಡು ಹೋಗ್ಬಿಡ್ತಾರೆ.
ಹೌದು ಹೌದ್ರಿಪ್ಪ.
ನಿಮ್ಮನ್ನ ಅಸಹ್ಯ ಮಾಡ್ಬೇಕು, ನಿಮ್ಮನ್ನ ಕಿಗ್ಗಲ್ ಮಾಡ್ಬೇಕು ಅನ್ನುವಂಥ ಭಾವನೆ ಎಲ್ಲ ಹಣಿ ಮೇಲೆ ಭಂಡಾರ ಐತಿ ನನಗ.
ಹೌದು ಹೌದು.
ನೀವು ಇನ್ನೂ ಬಾಳ ಬದುಕಾವ್ರ ಇದಿರಿ, ಒಳ್ಳೆ ಕಲಾವಂತರ ಆಗಾವ್ರ ಇದಿರಿ, ಹತ್ತೆಂಟು ಮ್ಯಾಲೆ ಕಲ್ಸಾವ್ರ ಇದಿರಿ.
ಹೌದು.
ಸೈರಾದೇವಿ ದೇವ್ರ ಅದದ್ ಕರೆನೇ ಅದ.
ಖರೆ ಅದರಿಪ್ಪ ಅದು.
ಒಂದೇ ವಿಷಯ ಹಿಡ್ಕೋಬ್ಯಾಡ್ರಿ, ಅನೇಕ ಹಾದಿಗಳದಾವ ಇಲ್ಲಿ.
ಹೌದು ಹೌದು.
ಸತ್ತ ಗಂಡನ ಪ್ರಾಣ ಪಡೆದಾಳ ಸಾವಿತ್ರಿ ದೇವಿ ದೇವರಲ್ಲ.
ದೇವ್ರ ಅಲ್ರಿಪ್ಪ.
ಸತ್ತಂತ ಗಂಡನ ಪ್ರಾಣ ಪಡ ಹೇಳಕ್ ಮಗನ
ಹೇಳಾಕ.
ತಗೋ ಮೈಕ. ಸತ್ತ ಗಂಡನ ಹೊಳ್ಳಿ ಪ್ರಾಣ ಪಡೆದಾಳ ಅಂದ್ರ ಸಾವಿತ್ರಿ ದೇವ್ರ ಹೌದು ಅಲ್ಲೋ? ಹೌದಿಲ್ಲ?
ಹೌದ್ರಿ ಸರ್.
ಮತ್ ಹೇಳಾಕೇನ್ ದಾಡಿಗೈತೆ. ಇನ್ನೊಂದು, ಮಹಾಭಾರತದೊಳಗ ಪಂಚ ಪಾಂಡವರ ಮಡದಿ ದ್ರೌಪದಿ ದಿನನಿತ್ಯದಲ್ಲಿ ಹಾಸಿಯಾಗಿಂದ ಎದ್ದ ತಕ್ಷಣ ದ್ರೌಪದಿ ಕಾಲಿಗೆ ಬಿದ್ದು ಎರಡು ಹನಿ ಕಣ್ಣೀರು ಸುನಿಸ್ತಿದ್ದ. ಯಾರ? ಧರ್ಮರಾಜ. ಯಾಕ? ಏ ಸುಮ್ಕೊಂಡ್ರು ಕೇಳ್ರಿ, ಇಲ್ಲಿ ವಿಷಯ ಬಾಳ್ ಚಂದದವ. ಚೊಕ್ಕ ಬಂಗಾರದಂಗಿರ್ಬೇಕು, ಕಸರಿರ್ಬಾರ್ದು, ಬೆನ್ನಾಗಿನ ಕೂದಲ ತಗದಂಗಿರ್ಬೇಕು.
ಹೌದು ಹೌದ್ರಿಪ್ಪ.
ಐದು ಮಂದಿ ಗಂಡುಗಳಿದ್ರು ಕೂಡ ಧರ್ಮರಾಜ ದ್ರೌಪದಿ ಕಾಲಿಗೆ ಹಣಿ ಹಚ್ಚಿ ನಮಸ್ಕಾರ ಮಾಡಿ ಎರಡು ಕಣ್ಣೀರಿನ ಹನಿ ಸುರಿಸ್ತಿದ್ದ.
ಹೌದು ಹೌದು.
ನಾಲ್ಕು ಮಂದಿ ತಮ್ಮಗಳು ಕೇಳ್ರಣ, ನಾವು ತಂದಂತ ಹೆಣ್ಣ, ನಾವು ಮಾಡ್ಕೊಂಡಂತ ಮಡದಿ, ಒಂದು ಹೆಂಡತಿ ಕಾಲಿಗೆ ಬೀಳ್ತೀನಿ ನನ್ ಕಿಮ್ಮತ್ತೇನೋ?
ಹೌದು ಹೌದು. ಹೌದು. ಹೌದ್.
ಆವಾಗ ಧರ್ಮರಾಜ ಹೇಳ, ಏ ಹುಚ್ಚುಕೊಡ್ರ್ಯಾ, ಇದು ಪಾತ್ರದ ನಮ್ದ,
ಹಾ ಹೌದು ಹೌದ್ರಿಪ್ಪ.
ಇದು ಪಾತ್ರದ ಪಾತ್ರಕ್ಕೆ ತಕ್ಕ ನಾವು ಹೋಗ್ಬೇಕಾಗ್ಯದ.
ಪಾತ್ರದ ಹೌದು ಹೌದು
ಭಗವಂತ ಆದಿಶಕ್ತಿ ಹಿಂದ ಸೂತ್ರಧಾರಿ ಅದಾರ, ಜಗನ್ಮಾತೆ ಅದಾಳ, ಆದಿಶಕ್ತಿ ಅದಾಳ.
ಹೌದು ಹೌದ್ರಿಪ್ಪ ಹೌದು.
ಆದಿಶಕ್ತಿ ಪಾರ್ವತಿ ದ್ರೌಪದಿಯಾಗಿ ಬಂದಾಳೋ, ಅವದಾಳ ದೇವ್ರದಾಳ.
ಹಡೆ ಹಡೆ ಹೌದಾ?
ಹಿಂಗ ಹೇಳ್ರಿ ವಿಷಯ.
ಹಿಂಗ ಹೇಳ್ಬೇಕವ.
ಒಂದೊಂದು ಮಾತು ಮಾತಾಡಿದ್ರ ಹೊಟ್ಟೆಯಾಗಿನ ಹಲ್ಲ ಕರಗಬೇಕು.
ಹೊಟ್ಯಾನ ಹಳ್ಳ ಕರಗಿದಂಗ ಇರ್ಬೇಕ್ರಿಪ್ಪ.
ಒಂದ್ ಜಾಗದಾಗ ಅಲ್ಲ, ಅನೇಕ ಜಾಗದಾಗ ತಾಯಿ ಆಗ್ಯಾಳ,
ಹೌದು
ಹೆಚ್ಚಾಗ್ಯಾಳ.
ಹೌದು
ಪರಮಾತ್ಮನು ಕಮ್ಮಿಲ್ಲ.
ಹೌದು
ನೀವ್ ಏನ್ ಮಾಡ್ರಿ, ಒಂದ್ ಆಕಳ ಹೊಟ್ಟಿಲಿ ಕರ ಕರ್ವಿಗ್ ಜನ್ಮ ಕೊಟ್ಟೈತಿ ಆಕಳ.
ಹೌದು ಹೌದ್ರಿಪ್ಪ.
ಒಂದ್ ಕರ ಇಳ್ದದ ಆಕಳ, ಕರ ಇಳದ ಒಂದ ಅರ್ಧ ತಾಸಿನ ಮೇಲೆ ತಿನ್ನೊಂದ್ ಬರ್ತದ
ಹಾ ಏನ್ರಿಪ್ಪ ಅದು?
ಮಾಸ.
ಹೌದು ಹೌದು.
ಇವರು ಕರ ಜೋಪಾನ ಮಾಡವ್ರಲ್ಲ, ಕರ ಹೋದ ತಿಪ್ಪ್ಯಾಗ ಹೋಗೋದು ಮಾಸ ತಂದು ಮನ್ಯಾಗ ಜೋಪಾನ ಮಾಡವ್ರು.
ಹಾ ಹಾ ಮಾಸ
ಹಂಗ ಮಾಡಬೇಡ್ರಿ. ಒಳ್ಳೆ ಕಲಾವಂತರು.
ಹೌದು.
ಪುರಾಣದೊಳಗ ಕೆಟ್ಟದ್ದು ಐತಿ, ನಗಬ್ಯಾಡ್ರಿ.
ಹಾ ಇಲ್ಲ ಇಲ್ಲ.
ಪುರಾಣದೊಳಗ ಕೆಟ್ಟದ್ದು ಐತಿ, ಒಳ್ಳೆಯದು ಐತಿ.
ಹೌದು
ಈಗ ಒಂದ್ ಎಕರೆ ಕಬ್ಬ ಐತಿಪ್ಪ ಅಂತಂದ್ರ ರೌದಿ ಹೊಲ್ದಾಗ ಬಿಡ್ಬೇಕು, ವಾಡಿ ದನಗಳಿಗೆ ಒಗಿಬೇಕು, ಸತ್ಯ ಅನ್ನುವಂತ ಕಬ್ಬವನ್ನ ಶುಗರ್ ಫ್ಯಾಕ್ಟ್ರಿ ಕಳಿಸ್ಬೇಕು.
ಹೌದು ಹೌದ್ರಿಪ್ಪ ಹೌದು.
ಕೆಟ್ಟದ್ದು ಬಿಡ್ರಿ, ಅವ್ರ ಮ್ಯಾಗ ಮನಸ್ ಮಾಡ್ರು, ಇವ್ರ ಮ್ಯಾಗ ಮನಸ್ ಮಾಡ್ರು, ಅವ ಮಾವ ಇವ ಚಿಗವ, ಇದನ್ನ ತೆಗಿರಿ. ದೇವ್ರ ಇದ್ದದ್ದು ದೇವ್ರ ಕರೇನೆ ಅದ, ಆ ದೇವ್ರನ್ನ ನಾವು ನಂಬಬೇಕಾಗ್ಯದ.
ಹೌದು.
ಇನ್ನ ಸಿದ್ದು ನೀ ಏನೇನು ಹೇಳ್ತಿದ್ ನೋಡು, ಮುಂದಿನ ಪಾಳಕ ಅಣ್ಣ ತಂಗಿ ಯಾರ ಲಗ್ನ ಆಗ್ಯಾರ ಹದಿನೆಂಟು ಪುರಾಣದಾಗ ಐತಿ ವಿಷಯ ಇದ.
ಐತ್ರಿಪ್ಪ.
ಇದನ್ನ ಸರಳ ಬಂದ್ ಹೇಳ ನೀ ಮುಂದಿನ ಪಾಳ್ಯಕ.
ಹೌದು ಹೌದು
ತಂದೆ ಮಗಳ ಲಗ್ನ ಆಗ್ಯಾರ, ಅಣ್ಣ ತಂಗಿ ಲಗ್ನ ಆಗ್ಯಾರ. ನೀವ್ ಏನ್ ಮಾತಾಡ್ತೀರಿ ಯಾವ್ದು ಸುಳ್ಳಿಲ್ಲ, ಕರೆ ಅದು ನಿಮ್ಗೆ ತಿಳಿದಿಲ್ಲ, ತಿಳಿದ್ರ ನೀವು ಇಲ್ಲಿ ಇರ್ತಿರ್ಕಿಲ್ಲ.
ಹೌದು ಹೌದ್ರಿಪ್ಪ. ಹೌದು ಹೌದು
ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಬಿಟ್ಟಕ್ಕಿ ದ್ರಾಕ್ಷಾಯಣಿ ಈ ಭೂಮಿ ತಲೆ ಮ್ಯಾಲ ಶಕ್ತಿ ಪೀಠಗಳಾಗ್ಯಾವ. ಎಲ್ಲಾರು ಹೋಗಿ ನಮಸ್ಕಾರ ಮಾಡ್ತೀವಿ ದೇವರಲ್ಲ. ಹಿಂಗ ಹೇಳಕ್ ಬರುದಿಲ್ಲ. ನೀನ್ ಅವನ್ ಏನ್ ಹುಟ್ಟಿದೆ?
ಅದಕ್ ತಮ್ಮ ಯಾಕಂದ್ರ ಬಹಳ ವಿಷಯ ಮಾತಾಡೋದ ಅರ್ತಿರಂಗಿಲ್ಲ.
ಏನ? ಹೌದು.
ಅದಕ್ಕಾಗಿ ಗುರುಗಳು ಬಂದು ಹೇಳ್ಯಾರ ಮುಂದಿನ ಸಂದಿಗೆ ನಮ್ಮ ಯಾಕಂದ್ರ ಮಾಮ ಯಾಕ ಅನ್ಬೇಕಾಗ್ಯದ ಅಂದ್ರ ಆಗಲೇ ಸಂದನೆಗ ಅವ್ರು ಬಂದು ಏನಂದ್ರು, ನಾನ್ ನಿನಗ ಗಂಡ ಇದ್ದಂಗ, ಇವ್ರೆಲ್ಲಾ ನನಗ ಅವ್ ಇದ್ದಂಗ, ಇವ್ರ ನಂಗ ಅಪ್ಪ ಇದ್ದಂಗ, ನಿಂಗ ಅತ್ತಿ ನಂಗ ಅತ್ತಿ ಮಾವ ಆದಂಗ್ರಲ್ಲ ನೀವು.
ಹಾ ಹಾ ಅತ್ತಿ ಮಾವ ಆದಂಗ ನಿಮ್ಮ ಮಾವ ಅಂದ್ರೆ ನಾ ಕೂಡ ನೀರು ತರ್ತಾನಂದಾರೆ ಅವ್ರು.
ಹ್ಮ್ ನಾಲ್ಕು ಕೊಡ ಏನು ಬೇಡ ಇರ್ಲಿ ತಮ್ಮ.
ಹಾ ಹೋಗಿ ಅಲ್ಲಿ ಹೋಗಿ ತಂದು ಹಾಕ ನೀವು.
ಅದಕ್ ಮುಂದಿನ ಸಂದಿಗೆ ಹೆಂಗ ಮಾತಾಡ್ತಾರ, ಏನೇನ್ ವಿಷಯ ಮಾತಾಡ್ತಾರ ನೋಡೋಣ.
ಹಾ
ಯಾಕಂದ್ರ ನಾವ್ ಪ್ರಥಮದಾಗ ಬಂದ್ ಹೇಳಿದ್ದು ಇಬ್ರು ಇಬ್ರು ಮಂದಿ ನಾವು ಮಕ್ಕಳಿದ್ದಂಗ ಗುರುಗಳಿಗೆ ಹೊಟ್ಟೆ ಹಾಕೋತಾರ, ಏನೋ ಮಾತಾಡ್ರು ತಪ್ಪ ತಡಿಗಳನ್ನ ಅಂತ ಹೇಳಿದಿವ.
ಏನ್ ಹೇಳಿದೇವ ಗಟ್ಟಿಸಿ ಮಾತಾಡ ಹಂಗ್ಯಾಕದ? ಹಾ ಹೌದು,
ಅದಕ್ಕಾಗಿ ಯಾಕಂದ್ರ
ಹೊಟ್ಟೆ ಹಾಕೊಂಡ್ ಬಂದ್ ಹೇಳ್ಯಾರ ಅವ್ರು ಗುರುಗಳು.
ಹಾ ಗುರುಗಳ ನಾವು ಶಾನ್ಯಾರ ಇಲ್ರಿ, ಅದ್ರೊಳಗ ಅಲ್ಪ ಸ್ವಲ್ಪ ಮಾತಾಡವ್ರೆ.
ಹೌದು.
ಅದಕ್ಕಾಗಿ ಅವ್ರ ತೋರಿದಂತ ದಾರಿ ಒಳಗ ನಾವು ನಡಿತೀವಂತ ತಿಳ್ಕೊಂಡೆ ಇನ್ಯಾಡ್ ಲೈನ್ ಹಾಡತ್ತಿ ಹಾಡೋಣ್ರಿ ತಮ್ಮ.
ಹಾ ಹಾಡ್ಲ ನಿನಗ್ಯಾರ ಬೇಡ ಅಂದ್ರೆ ಪಾಪ.
ಬಳದೋರದಿಂದ ಬಂದೇದಿ ಮಾಮ ಹಚ್ಚಿಕೊಂಡಿ ನಡಗ, ನನ್ನ ಅಡಿಗೆ ತೋಡಿ ಕೊಟ್ಟ ನೀ ಪರಾಗಿ ಹೋಗ.
ಹೇ
ಬಳದೋರ ಏ ಜಂಬಿಗಿದಿಂದ ಬಂದೇದಿ ಹುಡ್ಡಗ ಹಚ್ಚಿಕೊಂಡಿ ನಡಗ, ನನ್ನ ಅಡಿಗೆ ತೋಡಿ ಕೊಟ್ಟ ನೀ ಪರಾಗಿ ಹೋಗ. ನಿಂದು ತಿಳಿದೈತಿ ನನಗ ಹೆಚ್ಚಿನ ಮಡದಿ ಮಣಿಯಾಗ,
ಓಹೋ ನಿನ್ನ ತಿಳದೈತೆ ನನಗ ಹೆಚ್ಚಿನ ಒಡದೆ ಮಣಿಯಾಗ,
ನಿಂದು ತಿಳಿದೈತಿ ಹೋಗ ನನಗ ಹೆಚ್ಚಿನ ಮಡದಿ ಮಣಿಯಾಗ.
ನಿನ್ನ ತಿಳದೈತೆ ನನಗ ಹೆಚ್ಚಿನ ಮಡದೆ ಮಣಿಯಾಗ.
ಅಡ್ಡ ಬರ್ಬ್ಯಾಡೋ ನನಗ ತಿಡ್ಡ ತೆಗಿತೇನ ನಾ ನಿಮಗ, ಅಡ್ಡ ಬರ್ಬ್ಯಾಡೋ ನನಗ ತಿಡ್ಡ ತೆಗಿಯತೇನ ನಿಮಗ.
ಏ ಹೌದೌದು. ಏ ಹೇ ಬಂದೆ ಬಾರೋ ಏ ಹೊಡಗ ಕೆಲ ಏರಿತ ಮೈ ಮ್ಯಾಲ, ಗಿಡ ಸೈಕೆಲ ಹತ್ಯಾನ, ಇಂಗ್ಲೀಷ ಸಾಲೆಗೆ ಹೊಂಟಾನ, ಗಂಟೆ ಹೊಡೆದ ಹೊಡೆತಾನ, ನಡುವಡೆ ಮೋಗ ಮುರಿತಾನ, ಗಂಟೆ ಹೊಡೆದ ಹೊಡೆತಾನ, ಮೀಸಿ ತಿರುತ್ತಾನ.
ದೇಶದೊಳಗ ನನ್ನ ಕಾಸ ಸದಲ್ಗ ಉರ್ರ ಜೈರ ಜಗದಾಗ, ಜಕ್ಕಮ್ಮ ತಾಯಿ ಬಂದ ನೆನದಾಳ ಕೇಳ ತಮ್ಮ ಇಂಬ ಜಾಗದಾಗ.
ಗಾ ಎಲ್ಲಿ ಗಾ
ಪೂಜಾ ಹಾಡ್ಯಾಳ ಸಬದಾಗ ದೇವಿಯ ವರವೈತಿ ನಮಗ.
ಪೂಜಾ ಆಡ್ಯಾಳ ಸಭದಾಗ ದೇವಿ ವರು ಐತಿ ನಮಗ.
ಪೂಜಾ ಹಾಡ್ಯಾಳ ಸಬದಾಗ ದೇವಿಯ ವರವೈತಿ ನಮಗ.
ಪೂಜಾ ಆಡ್ಯಾಳ ಸಭದಾಗ ದೇವಿ ವರುವ ಐತಿ ನಮಗ.
ಮಲ್ಲನ ಕವಿ ಬರುವನ ಹಿಂಗ ಮಿರ್ಗ ಮಳಿಯ ಸುರದಂಗ, ಮಲ್ಲನ ಕವಿ ಬರುವನ ಹಿಂಗ ಮಿರ್ಗ ಮಳಿಯ ಸುರದಂಗ.
ಹೌದು. ಬಂದರೆ ಬಾರೋ ಏ ಹುಡುಗ ನಲ್ದ ತಿಳದೈತಿ ನನಗ, ಬಂದರೆ ಬಾರೋ ಏ ಹುಡುಗ ಜನ ಕೋಡ್ಯಾರ ಸಬದಾಗ, ಮಂದ್ಯಾಗ ಬ್ಯಾಡ ಸೋಗ ನಲ್ಲೋ ತೆಳದೈತೆ ನನಗ. ಮುಂದ್ಯಾಗ ಮಾಡ ಬ್ಯಾಡ ಸೋಗೆ ತೈತಿ ನನಗ.
ದೇಶದೊಳಗ ನನ್ನ ಕಾಸಗೂಡ್ಸವ್ರ ಜಾಯಿರ ಜಗದ
ದಾಗ
ಎಲ್ಲಮ್ಮ ಲಕ್ಕಮ್ಮ ಬಂದ ನೆನದರ ಎಂಬ ಜಾಗದಾಗ ಪೂಜಾಡ್ಯಾಳ ಸಬದಾಗ ದೇವಿಯ ವರವೈತಿ ನಮಗ.
ಪೂಜಾ ಆಡ್ಯಾಳ ಸಬದಾಗ ದೇವಿ ವರುವ ಐತಿ ನನಗ.
ಮಲ್ಲನ ಕವಿ ಬರುವನ ಹೆಂಗ ಮಿರ್ಗ ಮಳಿಯ ಸುರದಂಗ.
ಹಿಂಗ ಹೌದು.
ಮಲ್ಲನ ಕವಿ ಬರುವನ ಹೆಂಗ ಮಳಿಯ ಸುರದಂಗ.
ಮಲ್ಲೆಲೆ ಬಾರೋ ಏ ಹುಡುಗ ನಿನ್ನ ತಿಳಿಯಲೆ ಮಲ್ಯಾಗ. ಮಲ್ಲೆಲೆ ಬಾರೋ ಏ ಹುಡುಗ ಜನ ಕೋಡ್ಯಾರ ಸಬದಾಗ. ಮಂದ್ಯಾಗ ಮಾಡಬ್ಯಾಡ ಸೋಗ ನಿಲ್ಲೋ ತಿಳದೈತೆ ನನಗ. ಮಂದ್ಯಾಗ ಮಾಡಬ್ಯಾಡ ಸೋಗ ತಿಳದೈತೆ ನನಗ.
ಗಿಡ್ಡ ಸೈಕಲ್ ಹತ್ಯಾನ ಹೈಸ್ಕೂಲ್ ಸಾಲಿಗೆ ನಡೆದಾನ.
ಗೆಡ್ಡ ಸೈಕಲ್ ಹತ್ಯಾನ ಉಪ್ಪೇಟ ಸಾಲೆಗೆ ನಡೆದಾನ.
ಗಿಡ್ಡ ಸೈಕಲ್ ಹತ್ಯಾನ ಕನ್ನಡ ಸಾಲಿಗೆ ನಡೆದಾನ.
ಗೆಡ್ಡ ಸೈಕಲ್ ಹತ್ಯಾನ ಹೊಳೆಯ ದಂಡೆಗೆ ನಡೆದಾನ.
ಗಂಟಿ ಹೊಡೆದ ಏ ಹೊಡೆದ ಏ ಹೊಡೆದ ಹೊಡಿತಾನ, ನನ್ನ ನೋಡಿ ಮೋಗ ಮುರಿತಾನ.
ಏ ಹಾ ಹಾ ಯಾರಿಗೆ ಅಲ್ಲ ಅವನ?
ಗಂಟಿ ಹೊಡೆದ ಹೊಡಿತಾನ, ನನ್ನ ನೋಡಿ ಮೋಗ ಮುರಿತಾನ.
ಹೌದೌದು. ಏಟ ಸೈಕಲ್ ಹತ್ಯಾನ ಏಗಲೇಸ ಸಾಲಿಗೆ ನಡೆದಾನ. ಏಟ ಸೈಕಲ್ ಹತ್ಯಾನ ಏಗಲೇಸ ಸಾಲಿಗೆ ನಡೆದಾನ. ಗಂಟೆಯ ಹೊಡೆದ ಹೊಡೆದಾನ ತೊಡೆಗೆ ಕುಡಗೋಲ ಹಾಕ್ಯಾನ. ಹೆವ್ವಿನ ಹೊರೆಯ ಹೊರಸ್ಯಾನ ತೊಡೆಗೆ ಕುಡಗೋ.